ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕವರೆಗೂ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ನಿಮ್ಮ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಹದಿನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಕಾದಶಿ ಇದೆ. ಯಾರ ಹತ್ರ ಡೇಟ್ ಆಫ್ ಬರ್ತ್ ಇಲ್ಲ ಅಂಥವರೆಲ್ಲ ಹಸ್ತ ಸಾಮುದ್ರಿಕ ಶಾಸ್ತ್ರ ಮುಖಾಂತರ ಭವಿಷ್ಯ ತಿಳ್ಕೋಬಹುದು, ಅಥವಾ ಮುಖ ಸಾಮುದ್ರಿಕ ಶಾಸ್ತ್ರ ಮುಖಾಂತರ ಕೂಡ ನೀವು ನಿಮ್ಮ ಭವಿಷ್ಯವನ್ನ ತಿಳ್ಕೋಬಹುದು. ಈಗ ನೋಡೋಣ, ಗ್ರಹಗಳು ಮತ್ತು ನಕ್ಷತ್ರಗಳು ನಿಮ್ಗೆ ಈ ವಾರದಲ್ಲಿ ಯಾವ ತರ ಫಲಾನುಫಲ ಕೊಡ್ತಾರೆ ಅನ್ನುವಂಥ ವಿಚಾರ. ಮೇಷರಾಶಿಯಿಂದ ಮೀನರಾಶಿಯವರೆಗೂ ನಾನು ನಿಮಗೆ ವಾರ ಭವಿಷ್ಯವನ್ನ ತಿಳಿಸ್ತಾ ಹೋಗ್ತೀನಿ. ಪ್ರಿಯ ವೀಕ್ಷಕರೇ, ನೀವು ನನ್ನ ಚಾನಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳು ಇರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಈ ವಿಡಿಯೋವನ್ನ ಶೇರ್ ಮಾಡಿ. ಆಮೇಲೆ ಟೈಮ್ ಸ್ಟ್ಯಾಂಪು ಯಾವ ರಾಶಿ ಎಷ್ಟಕ್ಕೆ ಸ್ಟಾರ್ಟ್ ಆಗುತ್ತೆ ಅನ್ನೋದನ್ನ ನಿಮ್ಮ ಡಿಸ್ಕ್ರಿಪ್ಷನ್ ಕೆಳಗಡೆ ಡಿಸ್ಕ್ರಿಪ್ಷನ್ ಇರುತ್ತಲ್ಲ, ಅಲ್ಲಿ ಟೈಮ್ ಸ್ಟ್ಯಾಂಪ್ ಇರುತ್ತೆ, ನೀವೆಲ್ಲ ನೋಡ್ಕೋಬಹುದು. ಈಗ ಮೇಷರಾಶಿ ರಾಶಿಚಕ್ರದಲ್ಲಿ ಮೊದಲನೇ ರಾಶಿ ಮೇಷರಾಶಿ ಒಂದು ಐವತ್ತೈದಕ್ಕೆ ಆರಂಭ ಆಗ್ತಾ ಇದೆ. ನಿಮ್ಗೆಲ್ಲ ನಿಮ್ಮೆಲ್ಲರಿಗೂ ಕೂಡ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. ಮೇಷರಾಶಿಯವರಿಗೆ ಹೇಗಿದೆ ಫಲಾನುಫಲ ಅಂತ ನಾನು ನೋಡ್ತಾ ಹೋದಾಗ, ಸಪ್ತಮದಲ್ಲಿ ಶುಕ್ರ, ದ್ವಿತೀಯದಲ್ಲಿ ಗುರು, ತೃತೀಯದಲ್ಲಿ ಮಂಗಳ ಸಂಚಾರ ಆಗ್ತಾ ಇರೋದ್ರಿಂದ ಧೈರ್ಯ ಹೆಚ್ಚಾಗುತ್ತೆ, ಸ್ಥೈರ್ಯ ಹೆಚ್ಚಾಗುತ್ತೆ, ನಾನು ಗೆಲ್ಲೇಬೇಕು ಅನ್ನೋಂತಹ ಹೋರಾಟ ಮನೋಭಾವ ಹೆಚ್ಚಾಗುತ್ತೆ. ಸ್ವಲ್ಪ ಆರೋಗ್ಯದಲ್ಲೂ ಕೂಡ ಏರುಪೇರುಗಳಾಗುವ ಸಾಧ್ಯತೆಗಳಿದೆ. ಆದರೆ ಈ ವಾರದಲ್ಲಿ ಎಷ್ಟು ದಿನ ಶುಭ, ಎಷ್ಟು ದಿನ ಅಶುಭ ಅಂದಾಗ, ಸೋಮವಾರ ಮಂಗಳವಾರ, ಇದು ಸೋಮವಾರದಿಂದ ಭಾನುವಾರದವರೆಗೂ ಭವಿಷ್ಯ ಆಗಿದೆ. ಸೋಮವಾರ ಮಂಗಳವಾರ ತಮ್ಮ ಮನೋಭಿಷ್ಟಗಳೆಲ್ಲ ಪೂರೈಸ್ಕೊಳ್ತೀರಿ, ವ್ಯಾಪಾರದಲ್ಲಿ ಯಶಸ್ವಿ ಪಡಿತೀರಿ, ಧೈರ್ಯ ಹೆಚ್ಚಾಗುತ್ತೆ, ಉಲ್ಲಾಸವಾಗಿರ್ತೀರಿ. ಮೊದಲ ಐದು ದಿನ ಫಸ್ಟು ಸೋಮವಾರ ಮಂಗಳವಾರ ತುಂಬಾ ಟೈಮು ಚೆನ್ನಾಗಿದೆ. ಸೋಮವಾರ ಮಂಗಳವಾರ ಆದ್ಮೇಲೆ ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಅಷ್ಟೊಂದು ಟೈಮ್ ಚೆನ್ನಾಗಿರಲ್ಲ. ಯಾವುದು ಶುಭ ಕಾರ್ಯಗಳನ್ನ ಆರಂಭಿಸಬೇಡಿ. ಆರಂಭಿಸಿದ್ರೆ ವಾದ ವಿವಾದಗಳಾಗುತ್ತೆ. ನೀವು ಪುರುಷರಾಗಿದ್ದರೆ ಪತ್ನಿಯ ಜೊತೆ ವಿವಾದ ಇರುತ್ತೆ. ನೀವು ಸ್ತ್ರೀ ಜಾತಕರಾಗಿದ್ದರೆ ನಿಮ್ಮ ಪತಿಯ ಜೊತೆ ವಿವಾದ ಉಂಟಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ ಮೇಷರಾಶಿ ಜಾತಕರಿಗೆ. ಅದಕ್ಕೆ ಮೇಷರಾಶಿ ಜಾತಕರು ಓಂ ರುದ್ರಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡಿ ರುದ್ರಾಭಿಷೇಕವನ್ನು ನೀವು ಮಾಡಿಸೋದ್ರಿಂದ ಈ ವಾರದಲ್ಲಾಗುವ ನೆಗೆಟಿವ್ ಎಫೆಕ್ಟು ಕಡಿಮೆ ಆಗುತ್ತೆ, ಶುಭ ಫಲ ಪ್ರಾಪ್ತಿಯಾಗುತ್ತೆ. ಇನ್ನು ರಾಶಿಚಕ್ರದಲ್ಲಿ ಎರಡನೇ ರಾಶಿಯೇ vrishabha ರಾಶಿ. ಯಾರ vrishabha ರಾಶಿ ಜಾತಕರಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. ನಿಮ್ಮ ರಾಶ್ಯಾಧಿಪತಿ ಶುಕ್ರ ಆರನೇ ಮನೆಯಲ್ಲಿ ಸಂಚಾರ, ದ್ವಿತೀಯ ಭಾವದಲ್ಲಿ ಮಂಗಳ ಸಂಚಾರ ಆಗ್ತಾ ಇರೋದ್ರಿಂದ ನೀವು ಮಾತಾಡ್ಬೇಕಾದ್ರೆ ಬಹಳ ಎಚ್ಚರವಾಗಿರ್ಬೇಕು. ಏನಾದ್ರು ಹೆಚ್ಚು ಕಮ್ಮಿ ಮಾತಾಡ್ಬಿಟ್ರೆ ಮತ್ತೆ ನಮ್ಮ ಮಾತು ಮಾತಾಡಿದ್ದು ವಾಪಸ್ ತಗೊಳಕ್ಕಾಗಲ್ಲ. ಅವಾಗ ಮನೆಯಲ್ಲಿ ಕುಟುಂಬದಲ್ಲಿ ಕಲಹಗಳಾಗುವ ಸಾಧ್ಯತೆಗಳಿದೆ. ಮತ್ತೆ ಮನೆಯಲ್ಲಿ ಕೂಡ ಕಲಹಗಳಾಗು, ಮನೆಗಳಲ್ಲಿ ಗಲಾಟೆಗಳು ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಆದಷ್ಟು ಸಮಾಧಾನವಾಗಿದ್ದಷ್ಟು ನಿಮ್ಗೆ ಒಳ್ಳೇದು ಅನ್ನುವಂಥ ವಿಚಾರ ಕಿವಿ ಮಾತು ಹೇಳ್ತಾ, ನಿಮ್ಗೆಲ್ಲ ಗೊತ್ತಿದೆ ಟೈಮ್ ಸ್ಟ್ಯಾಂಪು ನಾಲ್ಕು ನಿಮಿಷಕ್ಕೆ vrishabha ರಾಶಿ ಆರಂಭ ಆಗಿದೆ ಅನ್ನೋದು. ಹಾಗಾದ್ರೆ vrishabha ರಾಶಿಯವರಿಗೆ ಈ ವಾರದಲ್ಲಿ ಎಷ್ಟು ದಿನ ಶುಭ, ಎಷ್ಟು ದಿನ ಅಶುಭ ಅಂದಾಗ ಸೋಮವಾರ, ಮಂಗಳವಾರ, ಬುಧವಾರ ಟೈಮ್ ತುಂಬಾ ಚೆನ್ನಾಗಿದೆ. ಅನೇಕ ಕಡೆಯಿಂದ ಧನಲಾಭ ಆಗುತ್ತೆ. ನೀವು ಮಾಡ್ತಿರುವಂಥ ವೃತ್ತಿಯಲ್ಲಿ ಲಾಭ, ಪ್ರಮೋಷನ್ ಸಿಗುತ್ತೆ. ಹಿರಿಯರಿಂದ ಉತ್ತಮ ಹೆಸರನ್ನ ಗಳಿಸ್ತೀರಿ. ಆದ್ರೆ ವಾರದ ಕೊನೆ ನಾಲ್ಕು ದಿನ ಸೋಮವಾರ, ಮಂಗಳವಾರ, ಬುಧವಾರ ಬಿಟ್ರೆ ಇನ್ನು ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಕೋಪ ಕೋಪ ಬಂದಾಗ ಏನಾಗುತ್ತೆ? ಕಲಹಗಳು, ಆಕಸ್ಮಿಕವಾಗಿ ವಿಪತ್ತುಗಳು ಬರುವ ಸಾಧ್ಯತೆಗಳಿದೆ. vrishabha ರಾಶಿ ಜಾತಕರು ವಾರದ ಕೊನೆ ನಾಲ್ಕು ದಿನ ಎಚ್ಚರ. ಅದಕ್ಕೆ vrishabha ರಾಶಿ ಜಾತಕರು ಈ ವಾರದಲ್ಲಿ ಓಂ ಪರಮಾತ್ಮನೇ ನಮಃ, ಯಾಕಂದ್ರೆ ನಮ್ಮೆಲ್ಲರ ತಂದೆ ಪರಮಾತ್ಮ ಆಗಿದ್ದಾನೆ. ಅದಕ್ಕೆ ಈಶ್ವರನ್ನ ಓಂ ಪರಮಾತ್ಮನೇ ನಮಃ ಅಂತೇಳಿ ಲಿಂಗ ರೂಪದಲ್ಲಿ ಶಿವನ ಪೂಜೆ ಮಾಡಬೇಕು. ಶಿವನಿಗೆ vrishabha ರಾಶಿ ಜಾತಕರು ಬಿಲ್ವಪತ್ರೆಯಿಂದ ಪೂಜೆ ಮಾಡೋದ್ರಿಂದ ಈ ವಾರದಲ್ಲಿ ನೆಗೆಟಿವ್ ಎಫೆಕ್ಟು ನಿಮಗೆ ಕಮ್ಮಿ ಆಗುತ್ತೆ. ಇನ್ನು ರಾಶಿಚಕ್ರದಲ್ಲಿ ಮೂರನೇ ರಾಶಿಯೇ mituna ರಾಶಿ. mituna ರಾಶಿ ಐದು ಇಪ್ಪತ್ತೆಂಟಕ್ಕೆ ಆರಂಭ. ಟೈಮ್ ಸ್ಟ್ಯಾಂಪು ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀವಿ, ನೀವ್ಯಾರು ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ. ಹಾಗಾದ್ರೆ mituna ರಾಶಿಯವರಿಗೆ ಈ ವಾರದಲ್ಲಿ ಎಷ್ಟು ದಿನ ಶುಭ, ಎಷ್ಟು ದಿನ ಅಶುಭ? ಹಾಗಾದ್ರೆ mituna ರಾ ಜನ್ಮ ರಾಶಿಯಲ್ಲೇ ಮಂಗಳ ಸಂಚಾರ ಆಗ್ಬೇಕಾದ್ರೆ ಕೋಪ, ಶೀಘ್ರ ಕೋಪ, ನಿಮ್ಮ ಕೋಪವನ್ನ ಕಂಟ್ರೋಲ್ ಮಾಡ್ಕೊಳ್ಳಿ. ರಕ್ತ ಕೆಡುವ ಸಾಧ್ಯತೆಗಳಿರುತ್ತೆ ಅಥವಾ ಅಪಘಾತಗಳಾಗುವ ಸಾಧ್ಯತೆಗಳಿರುತ್ತೆ. ಅದಕ್ಕೆ mituna ರಾಶಿ ಜಾತಕರು ಎಚ್ಚರವನ್ನ ವಹಿಸಬೇಕು. ಯಾವುದೇ ಮನೆಯಲ್ಲಿ ವಿವಾದಗಳನ್ನ ಇಟ್ಕೊಳ್ಳೋಕೆ ಹೋಗ್ಬೇಡಿ.
ವಿವಾಹ ಜೀವನದಲ್ಲಿ ತುಂಬಾ ಏರುಪೇರುಗಳನ್ನ ನೀವು ಅನುಭವಿಸ್ತಾ ಇದ್ರೆ ನಿಮ್ಮಿಬ್ಬರ ಪತಿ ಪತ್ನಿ ಇಬ್ಬರ ಜಾತಕವನ್ನ ನೀವು ತೋರಿಸಿದ್ರೆ ನಾನು ಪರಿಹಾರವನ್ನ ಮಾಡ್ಕೊಡ್ತೀನಿ. mituna ರಾಶಿ ಜಾತಕರಿಗೆ ಈ ವಾರದಲ್ಲಿ ಐದು ದಿನ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಶತ್ರುಗಳ ಮೇಲೆ ವಿಜಯ ಪ್ರಾಪ್ತಿಯಾಗುತ್ತೆ. ಗೃಹದಲ್ಲಿ ಶಾಂತಿ ಇರುತ್ತೆ, ಪ್ರಾಪಂಚಿಕ ಅನುಕೂಲಗಳಾಗುತ್ತೆ, ಎಲ್ಲ ಸೌಕರ್ಯಗಳನ್ನ ಪಡಿತೀರಿ. ಸರ್ಕಾರದ ವ್ಯವಹಾರದಿಂದ ಲಾಭ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಆದ್ರೆ ವಾರದ ಕೊನೆ ಎರಡು ದಿನ ಶನಿವಾರ ಭಾನುವಾರ ಟೈಮ್ ಚೆನ್ನಾಗಿರಲ್ಲ. ಇತರರ ಆಪಾದನೆಗಳು ಬರುವ ಸಾಧ್ಯತೆ ಇರುತ್ತೆ. ಕೋಪವನ್ನ ಕಮ್ಮಿ ಮಾಡ್ಕೊಳ್ಳಿ ಅಂತ ನಾನು ಆಗ್ಲೇ ಹೇಳಿದ್ದೀನಿ. ಕೋಪ ಮಾಡಿಕೊಂಡಾಗ ಒಳ್ಳೊಳ್ಳೆ ಡಿಸಿಷನ್ಸ್ನ ತಗೋಬಾರ್ದು. ಕೋಪ ನಿಮ್ಗೆ ಅವಾಗ ನಿರ್ಣಯ ಮಾಡೋಕ್ಕಾಗಲ್ಲ. ಕೋಪದಿಂದ ಕಲಹ ಆಗುವ ಸಾಧ್ಯತೆಗಳು ಕೂಡ mituna ರಾಶಿಯವರಿಗೆ ಕಂಡು ಬರ್ತಾ ಇದೆ. ಹಾಗಾದ್ರೆ mituna ರಾಶಿಯವರು ಈ ವಾರದಲ್ಲಿ ನೀವು ದೇವರ ದೇವ ಮಹಾದೇವ, ಅದಕ್ಕೆ ಓಂ ಮಹಾದೇವಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡ್ತಾ ಶಿವನಿಗೆ ಹಾಲು, ಯಾವುದು ಹಸುವಿನ ಹಾಲು, ಕ್ಷೀರಾಭಿಷೇಕವನ್ನ ಮಾಡಿಸಿ, ಅವಾಗ ನಿಮಗೆ ನೆಗೆಟಿವ್ ಎಫೆಕ್ಟು mituna ರಾಶಿಯವರಿಗೆ ಕಮ್ಮಿ ಆಗುತ್ತೆ. ಇನ್ನು ನೆಕ್ಸ್ಟು ರಾಶಿ karkataka ರಾಶಿ. ಏಳು ಇಪ್ಪತ್ತೇಳಕ್ಕೆ karkataka ರಾಶಿ ಆರಂಭ. ರಾಶಿ ಚಕ್ರದಲ್ಲಿ ನಾಲ್ಕನೇ ರಾಶಿಯೇ karkataka ರಾಶಿ. karkataka ರಾಶಿಯವರಿಗೆ ವ್ಯಯಭಾವದಲ್ಲಿ ಮಂಗಳ, ದ್ವಿತೀಯ ಭಾವದಲ್ಲಿ ಬುಧ. ನೀವು ಮಾತಾಡುವಂತ ಆಹ್ಲಾದಕರ ಮಾತಿನಿಂದ ನಿಮಗೆ ಧನಲಾಭ. ನೀವು ಸಂಗೀತಗಾರರು, ಭಾಷಣಗಾರರಾಗಿದ್ರೆ ನಿಮಗೆ ಒಳ್ಳೆ ಧನಲಾಭ ಆಗುವ ಸಾಧ್ಯತೆಗಳಿದೆ ಕಟಕ ರಾಶಿಯವರಿಗೆ. ಹಾಗಾದ್ರೆ ಕಟಕ ರಾಶಿಯವರಿಗೆ ಈ ವಾರ ಎಷ್ಟು ದಿನ ಶುಭ, ಎಷ್ಟು ದಿನ ಅಶುಭ ಅಂದಾಗ ಸೋಮವಾರ, ಮಂಗಳವಾರ, ಬುಧವಾರ ಜೀರ್ಣಶಕ್ತಿಯಲ್ಲಿ ತೊಂದರೆ ಆಗ್ಬೋದು. ಅದಕ್ಕೆ ಸ್ಥಳೀಯ ಆಹಾರವನ್ನೇ ಸೇವನೆ ಮಾಡಿ. ಮಾನಸಿಕವಾಗಿ ಬೇಸರಗಳು ಉಂಟಾಗ್ಬೋದು, ಅಥವಾ ನಿಮ್ಮ ಮಕ್ಕಳಿಗೆ ಅನಾರೋಗ್ಯ ಉಂಟಾಗೋದ್ರಿಂದ personal life and professional life balance ಮಾಡೋದು ಕಷ್ಟ ಆಗುತ್ತೆ. ಆದರೆ ವಾರದ ಕೊನೆ ನಾಲ್ಕು ದಿನ ತುಂಬಾ ಉತ್ತಮವಾಗಿರುತ್ತೆ. ಸೋಮವಾರ, ಮಂಗಳವಾರ, ಬುಧವಾರ ಬಿಟ್ರೆ ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ರುಚಿ ರುಚಿಯಾದಂಥ ಆಹಾರ ಬೇಕಾದಷ್ಟು ಪಡಿತೀರಿ. ಅದಕ್ಕೆ ಅನ್ನ ಹಿ ಪೂರ್ಣ ಬ್ರಹ್ಮ ಅಂತ ಹೇಳ್ತೀವಿ. ಒಳ್ಳೆ ಊಟ ಮಾಡೋಕ್ಕೂ ಯೋಗ ಇರಬೇಕು. ಎಷ್ಟೋ ಜನ ಹತ್ರ ದುಡ್ಡಿರುತ್ತೆ, ತಿನ್ನೋ ಯೋಗ ಇರಲ್ಲ. ಎಷ್ಟೋ ಜನ ಹತ್ರ ತಿನ್ನೋಕೆ ಶಕ್ತಿ ಇರುತ್ತೆ, ಆದ್ರೆ ದುಡ್ಡಿರಲ್ಲ. ಆ ಥರ ಪ್ರಪಂಚ ಇದಾಗಿದೆ. ಆದ್ರೆ ನಿಮ್ಗೆ ಒಳ್ಳೆ ಆಹಾರ ತಿನ್ನುವ ಯೋಗ, ಮಾನಸಿಕವಾಗಿ ಸಂತೋಷವಾಗಿರ್ತೀರಿ, ವೃತ್ತಿಯಲ್ಲಿ ಲಾಭಗಳಾಗತ್ತೆ, ವ್ಯಾಪಾರದಲ್ಲೂ ಕೂಡ ಅಭಿವೃದ್ಧಿಯಾಗುವ ಸಾಧ್ಯತೆಗಳಿದೆ karkataka ರಾಶಿ ಜಾತಕರಿಗೆ. ಹಾಗಾದ್ರೆ karkataka ರಾಶಿ ಜಾತಕರು ಪಂಚಾಮೃತ ಅಭಿಷೇಕ ಶಿವನಿಗೆ ಮಾಡಿಸ್ತಾ, ಕಾಲರ ಕಾಲ ಮಹಾಕಾಲ ಈಶ್ವರ, ಅದಕ್ಕೆ ಓಂ ಕಾಲ ಕಾಲೈ ನಮಃ ಅನ್ನುವಂಥ ಮಂತ್ರ ಜಪ ಮಾಡಿ ಒಳ್ಳೇದಾಗತ್ತೆ. ಇನ್ನು ರಾಶಿಚಕ್ರದಲ್ಲಿ ಐದನೇ ರಾಶಿಗೆ simha ರಾಶಿ. ಹಾಗಾದ್ರೆ simha ರಾಶಿಯವರಿಗೆ ಈ ವಾರದಲ್ಲಿ ಹೇಗಿದೆ ಫಲಾನುಫಲ? ಬುಧ ನಿಮ್ಮ ಜನ್ಮ ರಾಶಿಯಲ್ಲಿ, ನಿಮ್ಗೆ ಸ್ವಲ್ಪ ಟೆನ್ಷನ್ಸ್ ಕೂಡ ಇರುತ್ತೆ. ನಿಮ್ಮ ರಾಶ್ಯಾಧಿಪತಿ ಸೂರ್ಯ ಎರಡನೇ ಮನೆ ಸಂಚಾರ ಆಗೋದ್ರಿಂದ ಮನೆ ಬಗ್ಗೆ, ಕುಟುಂಬದ ಬಗ್ಗೆ ತುಂಬಾ ಈ ವಾರದಲ್ಲಿ ಯೋಚನೆಗಳನ್ನ ಮಾಡ್ತೀರಿ. ಶುಕ್ರ ಮೂರನೇ ಮನೆ ಸಂಚಾರ ಆಗ್ತಾ ಇರೋದ್ರಿಂದ simha ರಾಶಿಯವರು ಧೈರ್ಯ ಸಾಹಸ ಮಾಡೋದ್ರಿಂದ ನಿಮ್ಗೆ ವೃತ್ತಿ ಕೆಲಸಗಳು ಸಿಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಪ್ರಯತ್ನ ಮಾಡಬೇಕು. ಹಾಗಾದ್ರೆ simha ರಾಶಿಯವರಿಗೆ ಈ ವಾರ ಎಷ್ಟು ದಿನ ಶುಭ, ಎಷ್ಟು ದಿನ ಅಶುಭ ಅಂದಾಗ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಮಾನಸಿಕ ಹಿಂಸೆ, ನಿದ್ರಾಭಂಗ, ಮಲಗದ ನಿದ್ದೆ ಬರಲ್ಲ, ಅಥವಾ ಯಾರಾದ್ರು ಫೋನ್ ಮಾಡಿಬಿಟ್ರೆ ನಿದ್ದೆ ಎಲ್ಲ ಕೆಟ್ಟೋಗುತ್ತೆ, ಏನಾದರೂ ಕೆಟ್ಟ ವಾರ್ತೆಗಳು ಕೇಳಿದಾಗ್ಲೂ ನಿದ್ದೆ ಬರಲ್ಲ. ಅದಕ್ಕೆ ಫೋನೆಲ್ಲ ಸ್ವಿಚ್ ಆಫ್ ಮಾಡಿ ಮಲಗೋ ಟೈಮಲ್ಲಿ ಎಚ್ಚರವಾಗಿ ಮಲಗೋ ಟೈಮಲ್ಲಿ ಎಚ್ಚರವನ್ನು ವಹಿಸಿ, ಭಯ ಪಡಬೇಡಿ. ಭಯಮೇವಸ್ತಿ ಶತ್ರುಹು, ಭಯ ಅನ್ನೋದೇ ಶತ್ ಇದು ಶತ್ರು. ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುವ ಸಾಧ್ಯತೆಗಳಿದೆ. ಆದರೆ ತಾಯಿಯ ಸಮಾನವಾಗಿರೋರು ಚಿಕ್ಕಮ್ಮ, ದೊಡ್ಡಮ್ಮ ಅಂಥವ್ರಿಗಾದ್ರೂ, ತಾಯಿ ಇಲ್ಲದೆ ಇರೋರಿಗೆ ಅಂಥವ್ರಿಗೂ ಎಫೆಕ್ಟ್ ಆಗುವ ಸಾಧ್ಯತೆ ಇದೆ. ಆದ್ರೆ ವಾರದ ಕೊನೆ ಎರಡು ದಿನ ಶನಿವಾರ ಭಾನುವಾರ ಶತ್ರುಗಳನ್ನ ನಿರ್ಮೂಲನೆ ಮಾಡ್ತೀರಿ, ಧನವನ್ನ ಸಂಗ್ರಹಿಸ್ತೀರಿ ಸಂಗ್ರಹಿಸ್ತೀರಿ. ತುಂಬಾ ಸಮಯ ಉತ್ತಮವಾಗಿದೆ ವಾರದ ಕೊನೆ ಎರಡು ದಿನ. ಹಾಗಾದ್ರೆ simha ರಾಶಿಯವರು ಕೆಂಪು ಪುಷ್ಪದಿಂದ ಶಿವನ ಅಭಿಷೇಕವನ್ನ ಮಾಡ್ತಾ, ಅಂದ್ರೆ ಶಿವನಿಗೆ ಪೂಜಾರ್ಚನೆಗಳನ್ನ ಮಾಡ್ತಾ, ಬಹಳ ಸಿಂಪಲ್ ಆಗಿ ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ ಅನ್ನುವಂಥ ಮಂತ್ರವನ್ನ ನೀವು ಜಪ ಮಾಡಿದ್ರೆ ಸಾಕು, ಶಿವ ನಿಮ್ಮನ್ನ ಕಾಪಾಡ್ತಾನೆ ಅನ್ನೋದನ್ನ ಸೂಚನೆ ತೋರಿಸ್ತಾ ಇದೆ. ಇನ್ನು ರಾಶಿಚಕ್ರದಲ್ಲಿ ಆರನೇ ರಾಶಿಯೇ kanya ರಾಶಿ. kanya ರಾಶಿಯವರೆಲ್ಲ ಕಾಯ್ತಾ ಇದ್ದೀರಲ್ಲ, ಗುರುಜಿ ವಾರ ಏನ್ ಭವಿಷ್ಯ ಹೇಳ್ತಾರೆ ಅಂತ. ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ kanya ರಾಶಿ ಭವಿಷ್ಯ. ಈಗ kanya ರಾಶಿಯವರಿಗೆ ಜನ್ಮ ರಾಶಿಯಲ್ಲಿ ಸೂರ್ಯ ಸಂಚಾರ ಆಗ್ಬೇಕಾದ್ರೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಉಂಟಾಗ್ಬೋದು, ಕೂದಲು ಉದುರುವ ಸಾಧ್ಯತೆಗಳಿರುತ್ತೆ. ಆದ್ರೆ ಧನಕಾರಕ ಧನಾವಿ ಧನವನ್ನು ಅಭಿವೃದ್ಧಿ ಮಾಡುವಂತಹ ಎರಡನೇ ಮನೆಯ ಅಧಿಪತಿ ಶುಕ್ರ ಎರಡನೇ ಮನೆಯಿಂದ ಧನಲಾಭ, ಆ, ಸಂಗೀತಗಾರರಿಗೆ, ಭಾಷಣಗಾರರಿಗೆ, ಫಿಲಂ ಆಕ್ಟರ್ಸ್ಗೆ, ಬಟ್ಟೆ ವ್ಯಾಪಾರಸ್ಥರಿಗೆ, ಸ್ತ್ರೀಯರಿಗೆ ಸಂಬಂಧಪಟ್ಟ ಮಾರಾಟಗಾರರಿಗೆ, ಪುಷ್ಪ ಹೂವಿನ ವ್ಯಾಪಾರ ಮಾಡುವಂಥವ್ರಿಗೆಲ್ಲ ಒಳ್ಳೆ ಧನ ಲಾಭ ಆಗುತ್ತೆ. ಇಲ್ಲ ಯಾರು ಸಾಫ್ಟ್ವೇರ್ ಇಂಜಿನಿಯರ್ಸ್ ಇದ್ದೀರಿ ಅಥವಾ ಫಾರಿನಲ್ಲಿ ಸಂಪಾದನೆ ಮಾಡ್ತಾ ಇದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಉತ್ತಮವಾದ ಸಮಯ ಆರಂಭ ಆಗಿದೆ. ಕನ್ಯಾ ರಾಶಿಯವರಿಗೆ ಸೋಮವಾರ, ಮಂಗಳವಾರ, ಬುಧವಾರ ಟೈಮ್ ಚೆನ್ನಾಗಿರುತ್ತೆ, ಧನ ಪ್ರಾಪ್ತಿಯಾಗುತ್ತೆ, ಉತ್ತಮವಾದ ವಸ್ತ್ರಗಳನ್ನು ಧರಿಸ್ತೀರಿ, ಉತ್ತಮವಾದ ಕೀರ್ತಿಯನ್ನು ಕೂಡ ಪಡಿತೀರಿ ಸೋಮವಾರ, ಮಂಗಳವಾರ, ಬುಧವಾರ. ಇನ್ನು ವಾರದ ಕೊನೆ ನಾಲ್ಕು ದಿನ ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಕನ್ಯಾ ರಾಶಿಯವರು ವಾರದ ಕೊನೆ ನಾಲ್ಕು ದಿನ ಸ್ವಲ್ಪ ಎಚ್ಚರವನ್ನ ವಹಿಸಿ. ನೀವು ಮಾಡುವಂತ ಪ್ರಯತ್ನಗಳಲ್ಲಿ ಸೋಲುಂಟಾಗ್ಬೋದು. ಗ್ಯಾಸ್ಟ್ರಿಕ್ ಇಂದನೋ ಅಥವಾ ಇತರ ಯಾವುದೇ ಒಂದು ತೊಂದರೆಯಿಂದ ಹೊಟ್ಟೆ ತೊಂದರೆ ಆಗ್ಬೋದು, ಅಥವಾ ವಾಹನಗಳಿಂದ ತೊಂದರೆ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಅದಕ್ಕೆ ಜ್ಞಾನರ ಜ್ಞಾನ, ನಿಜವಾದ ಜ್ಞಾನ ಇರುವಂತವನು ಪರಮಾತ್ಮ. ಅದಕ್ಕೆ ಪರಮಾತ್ಮನ ಸದ್ಗುರು ಅಂತ ಕರಿತೀವಿ ಶಿವನನ್ನ. ಅದಕ್ಕೆ ಓಂ ಸದ್ಗುರುವೇ ನಮಃ ಅಂತೇಳಿ ಶಿವನ ಮಂತ್ರವನ್ನ ಜಪ ಮಾಡ್ತಾ ಶಿವನಿಗೆ ಹಸುವಿನ ಹಾಲಿನಿಂದ ಕ್ಷೀರಾಭಿಷೇಕ ಮಾಡಿಸಿ ಒಳ್ಳೇದಾಗುತ್ತೆ. ಇನ್ನು ರಾಶಿಚಕ್ರದಲ್ಲಿ ಸಪ್ತಮ ರಾಶಿ ತುಲಾ ರಾಶಿ. ತುಲಾ ರಾಶಿ ಜಾತಕರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ತುಲಾ ರಾಶಿ ಭವಿಷ್ಯ. ಜನ್ಮ ರಾಶಿಯಲ್ಲಿ ಶುಕ್ರ ಸಂಚಾರ ಆಗ್ಬೇಕಾದ್ರೆ ಲೌಕಿಕ ಸುಖ ಅನುಭವಿಸೋಕೆ ಆಸೆ ಆಕಾಂಕ್ಷೆಗಳು ಉತ್ಪತ್ತಿಯಾಗತ್ತೆ. ದೇವರನ್ನ ಪ್ರಯತ್ನ ಮಾಡಿ ಫಲ ಪಡಿಲೇಬೇಕು, ನನ್ನ ಪುಣ್ಯವನ್ನ ನಾನು ಮಾಡ್ಕೊಳ್ಳೇಬೇಕು, ನನ್ನ ಅದೃಷ್ಟವನ್ನ ನಾನು ರೂಪಿಸ್ಕೋಬೇಕು ಅನ್ನುವಂತಹ ಛಲ ಹಠ ಅನ್ನೋದು ನಿಮ್ಗೆ ಈ ವಾರದಲ್ಲಿ ಪ್ರಾಪ್ತಿಯಾಗುತ್ತೆ. ಹಾಗಾದ್ರೆ ಈ ವಾರದಲ್ಲಿ ಎಷ್ಟು ದಿನ ಶುಭ, ಎಷ್ಟು ದಿನ ಅಶುಭ ತುಲಾ ರಾಶಿಯವರಿಗೆ ಅಂದ್ರೆ ಸೋಮವಾರ, ಮಂಗಳವಾರ, ಬುಧವಾರ ಟೈಮ್ ಚೆನ್ನಾಗಿರಲ್ಲ. ಕುಟುಂಬದಲ್ಲಿ ದುಃಖ ಉಂಟಾಗ್ಬೋದು, ಇಲ್ಲ ಧನನಷ್ಟ ಆಗ್ಬೋದು. ಯಾರ ಜೊತೆಗೂ ವಿವಾದಗಳಲ್ಲಿ ಸೇರ್ಕೋಬೇಡಿ. ವಾದ ವಿವಾದಗಳಿಂದ ವಾಗ್ವಾದಗಳಾಗ್ಬೋದು, ಶತ್ರುಗಳಿಂದ ಅಪಮಾನಗಳಾಗುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಇನ್ನು ವಾರದ ಕೊನೆ ನಾಲ್ಕು ದಿನ ಸೋಮವಾರ, ಮಂಗಳವಾರ, ಬುಧವಾರ ಬಿಟ್ರೆ ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ನಿಮಗೆ ಸ್ನೇಹಿತರಿಂದ ಸಹಾಯ ಉಂಟಾಗುತ್ತೆ, ಧೈರ್ಯ ಹೆಚ್ಚಾಗುತ್ತೆ, ಹತ್ತಿರ ಪ್ರಯಾಣಗಳಿಂದ ನಿಮಗೆ ಲಾಭ ಕೂಡ ಬರುವ ಸಾಧ್ಯತೆಗಳಿದೆ ತುಲಾ ರಾಶಿ ಜಾತಕರಿಗೆ. ಹಾಗಾದರೆ ತುಲಾ ತುಲಾ ರಾಶಿ ಜಾತಕರಿಗೆ ಈ ವಾರದಲ್ಲಿ ಓಂ ಸರ್ವಜ್ಞಾಯ ನಮಃ, ಜ್ಞಾನ ಆದಿ ಮಧ್ಯ ಅಂತ್ಯ ಜ್ಞಾನ ತಿಳಿದಿರುವಂಥ ಈಶ್ವರ ಓಂ ಸರ್ವಜ್ಞಾಯ ನಮಃ ಅನ್ನುವಂಥ ಮಂತ್ರವನ್ನ ಜಪ ಮಾಡ್ತಾ ತುಲಾ ರಾಶಿ ಜಾತಕರು ಬಿಳಿ ಹೂವಿನಿಂದ ಶಿವನನ್ನ ಅಥವಾ ವೈಟ್ ಫ್ಲವರ್ಸ್ ಯಾವುದೇ ಆಗಿರ್ಬೋದು, ರೋಸ್ ಆಗಿರ್ಬೋದು, ಬೇರೆ ಯಾವುದೇ ಫ್ಲವರ್ಸ್ ಆಗಿರ್ಬೋದು, ಮಲ್ಲಿಗೆ ಹೂವು ಇರ್ಬೋದು, ಅದರಿಂದ ನೀವು ಪೂಜೆ ಮಾಡೋದ್ರಿಂದ ಶಿವ ನಿಮಗೆ ಶುಭ ಫಲಗಳನ್ನ ಕೊಡ್ತಾನೆ. ಇನ್ನು ರಾಶಿಚಕ್ರದಲ್ಲಿ ಅಷ್ಟಮ ರಾಶಿಯೇ vrischika ರಾಶಿ. vrischika ರಾಶಿಯವರು ಕಾಯ್ತಾ ಇದ್ದೀರಲ್ವಾ, ಗುರುಜಿ ಏನ್ ಹೇಳ್ತಾರೆ ಈ ವಾರ ಅಂತೇಳಿ. vrischika ರಾಶಿಯವರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು vrischika ರಾಶಿ ಭವಿಷ್ಯ. vrischika ರಾಶಿಯವರಿಗೆ ವ್ಯಯಭಾವದಲ್ಲಿ ಶುಕ್ರ, ಅಷ್ಟಮದಲ್ಲಿ ಮಂಗಳ ಇರೋದ್ರಿಂದ ಯಾರು ವಾಹನ ಚಾಲಕರು, ನಿಮ್ದು ಸ್ವಂತ ವಾಹನ ಇರಲಿ ಅಥವಾ ಡ್ರೈವರ್ಗಳಾಗಿದ್ರು ಕೂಡ ಡ್ರೈವ್ ಮಾಡ್ಬೇಕಾದ್ರೆ ಬಹಳ ಎಚ್ಚರವಾಗಿ ನೀವು ವಾಹನವನ್ನ ಸಂಚಾರ ಮಾಡಬೇಕು ಮಾಡಬೇಕು. ನಾವು ಕರೆಕ್ಟಾಗಿ ಹೋದ್ರೂ ಕೂಡ ಯಾರು ಅಡ್ಡ ಬಂದ್ಬಿಡ್ಬೋದು, ಅಥವಾ ಏನಾದ್ರೂ ಒಂದು ಚಿಕ್ಕ ಪುಟ್ಟ ಆಕ್ಸಿಡೆಂಟ್ ಆಗುವ ಸಾಧ್ಯತೆ ಇರುತ್ತೆ. ಅದಕ್ಕೆ ತುಂಬಾ ನೀವು ಕಾಳಜಿಯನ್ನ vrischika ರಾಶಿಯವರು ವಹಿಸ್ಬೇಕಾಗತ್ತೆ. vrischika ರಾಶಿಯವರಿಗೆ ಸೋಮವಾರ, ಮಂಗಳವಾರ, ಬುಧವಾರ ತುಂಬಾ ಟೈಮ್ ಚೆನ್ನಾಗಿದೆ. ವೈಭವಯುತವಾದ ಜೀವನ ನಡೆಸ್ತೀರಿ, ಒಡವೆಗಳನ್ನ ಪಡಿತೀರಿ, ಸುಗಂಧ ದ್ರವ್ಯ ವ್ಯಾಪಾರದಲ್ಲಿ ಲಾಭ ಆಗುತ್ತೆ, ಒಳ್ಳೊಳ್ಳೆ ಬಟ್ಟೆಗಳನ್ನ ಹಾಕೊಳ್ಳುವಂತಹ ಲಾಭ, ಬಟ್ಟೆ ವ್ಯಾಪಾರ ಮತ್ತೆ ಕಮರ್ಷಿಯಲ್ ಬಿಸ್ನೆಸ್ ಅಲ್ಲಿ ಒಳ್ಳೆ ಲಾಭ, ಸೌಕರ್ಯಗಳು, ಮಾನಸಿಕವಾಗಿ ಉಲ್ಲಾಸವನ್ನು ಕೂಡ ಪಡಿತೀರಿ vrischika ರಾಶಿ ಜಾತಕರು. ಸೋಮವಾರ, ಮಂಗಳವಾರ, ಬುಧವಾರ ಬಿಟ್ರೆ ಇನ್ನು ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಟೈಮ್ ಚೆನ್ನಾಗಿರಲ್ಲ. ಕುಟುಂಬದಲ್ಲಿ ದುಃಖ, ಕಣ್ಣುಗಳ ತೊಂದರೆ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ vrischika ರಾಶಿ ಜಾತಕರಿಗೆ. vrischika ರಾಶಿ ಜಾತಕರು ಗಂಗಾಜಲದಿಂದ ಶಿವನನ್ನ ಅಭಿಷೇಕ ಮಾಡಿ, ಶಿವನ ಪ್ರಾರ್ಥನೆಯನ್ನ ಮಾಡಿ, ನೀವೆಲ್ಲರೂ ಕೂಡ ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ ಅನ್ನುವಂಥ ಮಂತ್ರ ಜಪ ಮಾಡಿ vrischika ರಾಶಿಯವರಿಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಶಿವ ನಿಮಗೆ ಕಾ ಒಳ್ಳೇದು ಮಾಡ್ತಾನೆ. ಇನ್ನು ರಾಶಿಚಕ್ರದಲ್ಲಿ ಒಂಬತ್ತನೇ ರಾಶಿ ಧನಸ್ಸು ರಾಶಿ. ಧನಸ್ಸು ರಾಶಿ ಜಾತಕರಿಗೆ ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಸೋಮವಾರ, ಮಂಗಳವಾರ, ಬುಧವಾರ ಸ್ವಲ್ಪ ಮಾನಸಿಕವಾಗಿ ಆಯಾಸ ಇರುತ್ತೆ ಧನಸ್ಸು ರಾಶಿ ಜಾತಕರಿಗೆ. ಸಪ್ತಮದಲ್ಲಿ ಕುಜ ಇರೋದ್ರಿಂದ ಕೋಪ ಜಾಸ್ತಿ ಇರುತ್ತೆ, ಕೋಪ ಕಮ್ಮಿ ಮಾಡ್ಕೊಳ್ಳಿ. ಇಲ್ಲ ತಾಯಿಗಾದ್ರೂ ಕೋಪ ಜಾಸ್ತಿ ಇರುತ್ತೆ, ಇಲ್ಲ ಟೆನ್ಷನ್ಸ್ ಕೆಲಸ ಜಾಸ್ತಿ ಇರುತ್ತೆ, ತಿರುಗಾಟ, ಅನಾವಶ್ಯಕ ಖರ್ಚುಗಳು ಕೂಡ ಉಂಟಾಗುತ್ತೆ ಧನಸ್ಸು ರಾಶಿಯವರಿಗೆ ಸೋಮವಾರ, ಮಂಗಳವಾರ, ಬುಧವಾರ. ಇನ್ನು ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಹಿರಿಯರ ಜೊತೆ ಉತ್ತಮ ಬಾಂಧವ್ಯ, ಧನಲಾಭ ನಿಮಗೆ ಪ್ರಾಪ್ತಿಯಾಗುವ ಸಾಧ್ಯತೆಗಳು ಕೂಡ ಇದೆ ಧನಸ್ಸು ರಾಶಿ ಜಾತಕರಿಗೆ. ಧನಸ್ಸು ರಾಶಿ ಜಾತಕರು ದೇವರ ದೇವ ಮಹಾದೇವನನ್ನ ಓಂ ಮಹಾದೇವಾಯ ನಮಃ ಅಂತ ಮನೋ ಮಂತ್ರವನ್ನ ಜಪ ಮಾಡ್ತಾ ಶಿವನಿಗೆ ಪಂಚಾಮೃತ ಅಭಿಷೇಕ ಮಾಡಿಸಿ ಒಳ್ಳೇದಾಗತ್ತೆ. ಇನ್ನು ರಾಶಿಚಕ್ರದಲ್ಲಿ ಹತ್ತನೇ ರಾಶಿ ಯಾವುದು? ಮಕರ ರಾಶಿ. ಮಕರ ರಾಶಿಯವರಿಗೆ ಹೇಗಿದೆ ಫಲಾನುಫಲ ಈ ವಾರ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ನಿಮಗೆ ಧೈರ್ಯ, ಸ್ಥೈರ್ಯ, ಶತ್ರುಗಳ ಮೇಲೆ ವಿಜಯ ಪ್ರಾಪ್ತಿಯಾಗತ್ತೆ. ಆದ್ರೆ ಈ ವಾರದಲ್ಲಿ ಸೋಮವಾರ, ಮಂಗಳವಾರ, ಬುಧವಾರ ಮಕರ ರಾಶಿ ಜಾತಕರಿಗೆ ಅಪಾಯ ಆದಾಯದಲ್ಲಿ ಏರಿಕೆ ಆಗುತ್ತೆ. ಸೋಮವಾರ, ಮಂಗಳವಾರ, ಬುಧವಾರ ಟೈಮ್ ಚೆನ್ನಾಗಿದೆ. ನೀವು ಮಾಡುವಂತ ಕೆಲಸದಲ್ಲಿ ಪ್ರಮೋಷನ್ ಸಿಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಸೋಮವಾರ, ಮಂಗಳವಾರ, ಬುಧವಾರ ಧನ ಪ್ರಾಪ್ತಿ. ಆದ್ರೆ ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಟೈಮ್ ಚೆನ್ನಾಗಿರಲ್ಲ. ಏನೋ ಒಂಥರ ಸೋಮೇರಿ ಸೋಂಬೇರಿತನ, ಧನ ವ್ಯಯ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಅದಕ್ಕೆ ಮಕರ ರಾಶಿಯವರು ಕಾಲಭೈರವನನ್ನ ಓಂ ಕಾಲಭೈರವ ಕಾಲಭೈರವಾಯ ನಮಃ ಅಂತೇಳಿ ಕಾಲಭೈರವನನ್ನ ಪ್ರಾರ್ಥನೆ ಮಾಡಿ ಮಕರ ರಾಶಿಯವರಿಗೆ ಒಳ್ಳೇದಾಗುತ್ತೆ. ಇನ್ನು ರಾಶಿಚಕ್ರದಲ್ಲಿ ಏಕಾದಶ ರಾಶಿ ಕುಂಭರಾಶಿ. ಕುಂಭರಾಶಿಯವರಿಗೆ ಹೇಗಿದೆ ಫಲಾನುಫಲ ಈ ವಾರ ಅಂತ ನೀವೆಲ್ಲ ಕಾಯ್ತಾ ಇರ್ತೀರಿ. ನೋಡೋಣ ಹೇಗಿದೆ ಫಲಾನುಫಲ ಅನ್ನುವಂಥ ವಿಚಾರ ತಿಳಿಸ್ತೀನಿ. ಕುಂಭರಾಶಿಗೆ ದ್ವಿತೀಯ ಭಾವದಲ್ಲಿ ರಾಹು ಸಂಚಾರ ಆಗ್ತಿರೋದ್ರಿಂದ ಆದಷ್ಟು ಸುಳ್ಳನ್ನು ಹೇಳ್ಬೇಡಿ, ಹೆಚ್ಚು ಆಹಾರವನ್ನ ತಿನ್ಬೇಡಿ. ಯಾಕಂದ್ರೆ ನಮ್ಮ ಶರೀರಕ್ಕೆ ಎಷ್ಟು ಬೇಕೋ ಅಷ್ಟು ಆಹಾರ ತಿನ್ಬೇಕು. ಇನ್ನು ತಿನ್ಬೇಕು ತಿನ್ಬೇಕು ಅಂತ ತೃಪ್ತಿನೇ ಆಗದೆ ಇರುವಂತ ಪರಿಸ್ಥಿತಿಗಳು ಉದ್ಭವ ಆಗಿರುತ್ತೆ ಮತ್ತು ಮಾನಸಿಕವಾಗಿ ನೆಮ್ಮದಿ ಇಲ್ದಂಗಾಗಿರುತ್ತೆ. ಆದ್ರೂ ಈ ವಾರದಲ್ಲಿ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಕುಂಭರಾಶಿಯವರಿಗೆ ತುಂಬಾ ಟೈಮ್ ಚೆನ್ನಾಗಿದೆ. ಎಲ್ಲಾ ಪ್ರಯತ್ನಗಳಲ್ಲಿ ಯಶಸ್ವಿ ಆಗ್ತೀರಿ. ಧನ ಮೂಲಂ ಇದಂ ಜಗತ್ತಂತೀವಿ, ಧನ ಪ್ರಾಪ್ತಿಯಾಗುವ ಸಾಧ್ಯತೆಗಳು ಕೂಡ ಇದೆ. ಇನ್ನು ವಾರದ ಕೊನೆ ಎರಡು ದಿನ ಶನಿವಾರ, ಭಾನುವಾರ ಬೇಸರ, ಶೀಘ್ರ ಕೋಪ, ಕೋಪವನ್ನ ಮಾಡ್ಕೋಬೇಡಿ. ಕ್ರೋಧ ಪ್ರೀತಿಂ ಪ್ರಣಾಶಯತಿ ಮನೋ ವಿನಯ ನಾಶನ ಅಂತೀವಿ. ಕೋಪ ಅನ್ನೋದು ನಮ್ಮಲ್ಲಿ ಪ್ರೀತಿಯನ್ನ ನಾಶ ಮಾಡುತ್ತೆ. ನಾನು ನಾನು ಅನ್ನುವಂಥದ್ದು ವಿನಯವನ್ನ ನಾಶ ಮಾಡುತ್ತೆ. ಅದಕ್ಕೆ ವಾರದ ಕೊನೆ ಎರಡು ದಿವಸ ಕೋಪವನ್ನ ಮಾಡ್ಕೋಬೇಡಿ. ಕುಂಭರಾಶಿ ಜಾತಕರು ವೀರಭದ್ರನ್ನ, ಶಿವನ ಮತ್ತೊಂದು ರೂಪ ವೀರಭದ್ರ, ಓಂ ವೀರಭದ್ರಾಯ ನಮಃ, ಓಂ ಶ್ರೀ ವೀರಭದ್ರಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡಿ ಶಿವ ನಿಮಗೆ ಶುಭ ಫಲಗಳನ್ನ ಕೊಡ್ತಾನೆ. ಕುಂಭರಾಶಿಯವರು ಗಂಗಾ ಜಲದಿಂದ ಶಿವನ ಅಭಿಷೇಕ ಮಾಡಿ ಒಳ್ಳೆ ಫಲ ಪ್ರಾಪ್ತಿಯಾಗುತ್ತೆ. ಇನ್ನು ಕುಂಭರಾಶಿ ಆದ್ಮೇಲೆ ಇನ್ನು ರಾಶಿ ಚಕ್ರದಲ್ಲಿ ಹನ್ನೆರಡನೇ ರಾಶಿಯೇ ಮೀನರಾಶಿ. ಯಾರ್ಯಾರು ಮೀನರಾಶಿ ಜಾತಕರಿದ್ದೀರಿ, ಕಾಯ್ತಾ ಇದ್ದೀರಲ್ವಾ ಗುರುಜಿ ಏನ್ ಭವಿಷ್ಯ ಹೇಳ್ತಾರೆ ಅಂತ. ಹಾಗಾದ್ರೆ ಮೀನರಾಶಿ ಇಪ್ಪತ್ತು ಹತ್ತೊಂಬತ್ತಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾದ್ರೆ ಮೀನರಾಶಿಯವರಿಗೆ ಟೈಮಿಂಗ್ಸ್ ಎಲ್ಲ ನಿಮ್ಗೆ ಆ ಇದರಲ್ಲಿ ಸಬ್ಸ್ಕ್ರಿಪ್ಷನ್ ಇದರಲ್ಲಿ ಕೆಳಗಡೆ ಡೀಟೇಲ್ಸ್ ಬರುತ್ತಲ್ಲ, ಅಲ್ಲಿ ನಿಮಗೆಲ್ಲ ಸ್ಟ್ಯಾಂಪ್ ಬರುತ್ತೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಯಾವ ರಾಶಿಗಳು ಅಂತ. ಹಾಗಾದ್ರೆ ಮೀನರಾಶಿಯವರಿಗೆ ಜನ್ಮ ರಾಶಿಯಲ್ಲಿ ರಾಹು, ಚತುರ್ಥದಲ್ಲಿ ಕುಜ. ಅದಕ್ಕೆ ಮನೆಯಲ್ಲಿ ಕಲಹಗಳಾಗ್ಬೋದು, ಮನೇಲಿ ಇರಕ್ ಮನ್ಸು ಬೇಜಾರಾಗ್ಬೋದು, ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಿ. ಉದ್ಯೋಗದಲ್ಲೂ ಕೂಡ ಸ್ವಲ್ಪ ಆತಂಕ ಹೆಚ್ಚಾಗ್ಬೋದು. ಪೊಲೀಸ್ ಡಿಪಾರ್ಟ್ಮೆಂಟ್, ಮಿಲಿಟರಿಗಳಲ್ಲಿ ಕೆಲಸ ಮಾಡೋರಿಗೆ ಸ್ವಲ್ಪ ಟೆನ್ಷನ್ ಇನ್ನೂ ಸ್ವಲ್ಪ ಜಾಸ್ತಿ ಇರುತ್ತೆ. ಕುಂಭರ ಮೀನರಾಶಿಯವರಿಗೆ ವಾರದ ಮೊದಲು ಮೂರು ದಿನ ಸೋಮವಾರ, ಮಂಗಳವಾರ, ಬುಧವಾರ ವ್ಯಾಪಾರದಲ್ಲಿ ನಷ್ಟ, ಮಕ್ಕಳ ಜೊತೆ ವಿವಾದ ಇರುತ್ತೆ. ಮಕ್ಕಳ ಜೊತೆ ವಿವಾದ ಇದ್ದಾಗ ನಾವು ಯಾವುದನ್ನೇ ಪರ್ಸನಲ್ ಮತ್ತು ಪ್ರೊಫೆಷನಲ್ ಲೈಫ್ ಬ್ಯಾಲೆನ್ಸ್ ಮಾಡೋದು ಕಷ್ಟ ಆಗುತ್ತೆ. ಇನ್ನು ವಾರದ ಕೊನೆಯ ನಾಲ್ಕು ದಿನ ಸೋಮವಾರ, ಮಂಗಳವಾರ, ಬುಧವಾರ ಬಿಟ್ರೆ ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಆರೋಗ್ಯ ಪ್ರಾಪ್ತಿ, ಧನಲಾಭ ಆಗುವ ಸಾಧ್ಯತೆಗಳು ನಿಮಗೆ ಅತಿ ಹೆಚ್ಚಾಗಿ ಮೀನರಾಶಿಯವರಿಗೆ ಕಂಡು ಬರ್ತಾ ಇದೆ. ಹಾಗಾದ್ರೆ ಮೀನರಾಶಿಯವರು ಏನ್ ಪರಿಹಾರ ಮಾಡ್ಕೋಬೇಕು ಗುರೂಜಿ ಅಂತ ನೀವೆಲ್ಲ ಕೇಳಿದ್ರೆ, ಸರ್ವಜ್ಞನ ರೂಪದಲ್ಲಿ ಶಿವನನ್ನ ಓಂ ಸರ್ವಜ್ಞಾಯ ನಮಃ ಅಂತೇಳಿ ಗಂಗಾಜಲದಿಂದ ಶಿವನ ಅಭಿಷೇಕ ಮಾಡಿ ನಿಮಗೆಲ್ಲ ಒಳ್ಳೇದಾಗುತ್ತೆ. ಪ್ರಿಯ ವೀಕ್ಷಕರೇ, ನೀವೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, ಎಲ್ಲರಿಗೂ ಕೂಡ ಜ್ಯೋತಿಷ ವಿಚಾರ ಗೊತ್ತಾಗ್ಲಿ. ಶಾಸ್ತ್ರ, ಜ್ಯೋತಿಷ ಶಾಸ್ತ್ರ ಅನ್ನೋದು ಏನಿದೆ, ಬೆಳಕು, ಎಲ್ಲರಿಗೂ ಕೂಡ ಬೆಳಕು ಕೊಡುತ್ತೆ. ಅದಕ್ಕೆ ಸರ್ವಸ್ಯ ಲೋಚನಂ ಶಾಸ್ತ್ರಂ ಅಂತ ಹೇಳಲಾಗುತ್ತೆ. ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಲ್ಲಿ ಶೇರ್ ಮಾಡಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.